ದಿನಾಂಕ 30-1-2025 ರಂದು ಬೆಳಗ್ಗೆ 10:30 ಗಂಟೆಗೆ ಇಳಕಲ್ ನಗರದ ಹನುಮಸಾಗರ ರಸ್ತೆಯಲ್ಲಿರುವ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದ ಉದ್ಘಾಟನೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರವರು ನೆರವೇರಿಸಿದರು. ವರದಿ ಸಮೀರ್ ಪಿಳಗಿ, ಸನಾ ಸುದ್ದಿ ವಾಹಿನಿ, ಇಳಕಲ್.
ನಮ್ಮ ಎಲ್ಲ ವಿದ್ಯಾರ್ಥಿನಿಯರೇ ಹಾಗೂ ವಿದ್ಯಾರ್ಥಿಗಳೇ ಹಾಗೂ ಉಪಸ್ಥಿತಿರುವಂಥ ಎಲ್ಲ ಗುರು ಹಿರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಪ್ರಥಮದಲ್ಲಿ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವುದರಲ್ಲಿ ಹುತಾತ್ಮರಾದಂಥ ಎಲ್ಲ ಮಹಾತ್ಮ ಗಾಂಧೀಜಿಯವರಾಗಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಪುಣ್ಯ ಸ್ಮರಣೆ, ಅದರ ಜೊತೆಗೆ ಎಲ್ಲ ಹುತಾತ್ಮರ ಇವತ್ತು ಆತ್ಮಕ್ಕೆ ಈ ವೇದಿಕೆಯ ಪರವಾಗಿ ನಾನು ಚಿರಶಾಂತಿಯನ್ನು ನಾನು ಕೋರೋಕೆ ಬಯಸ್ತೇನೆ. ಇವತ್ತು ಹುತಾತ್ಮರ ದಿನ, ಶಹೀದ್ ದಿನ ಅಂತ ಹೇಳ್ತೀವಿ. ಇವತ್ತು ಈ ಒಂದು ಪವಿತ್ರವಾದ ದಿನ, ಇವತ್ತು ನಮ್ಮ ಇಳಕಲದ ಏನು ಮ್ಯಾಟ್ರಿಕ್ ನಂತರ ಬಾಲಕಿಯರ ಒಂದು ವಸತಿ ಶಾಲೆ ಬಹುತೇಕ 2022-23ರಲ್ಲೇ ಪ್ರಾರಂಭ ಆಗಿದ್ದು, ಇಷ್ಟೊತ್ತಿಗೆ ಉದ್ಘಾಟನೆ ಆಗಬೇಕಾಗಿತ್ತು. ಆದ್ರೆ ನಿಮ್ಮೆಲ್ಲರ ಆಸೆ, ನಿಮ್ಮೆಲ್ಲರ ಅಭಿಲಾಷೆ ಅಂತ ಅದನ್ನ ನಾನೇ ಉದ್ಘಾಟನೆ ಮಾಡಬೇಕು ಅನ್ನೋದು ಒಂದು ಆಗ್ಬೇಕು ಅನ್ನೋದು ಇರೋದ್ರಿಂದಲೇ ಇವತ್ತು ನಾನು ಬಹಳ ಸಂತೋಷದಿಂದ ಇದನ್ನ ಉದ್ಘಾಟನೆಗೊಳಿಸಿದೀನಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಯಾಕಂದ್ರೆ ನಮ್ಮ ವಿದ್ಯಾರ್ಥಿನಿಯರು ಇದೀಗ ತಾನೇ ಮಾತಾಡಿದಂತ ನಮ್ಮ ವಿದ್ಯಾರ್ಥಿನಿಯರು ಬಹಳ ಅಚ್ಚುಕಟ್ಟವಾಗಿ ಇಂಗ್ಲಿಷ್ನಲ್ಲಿ ಕೂಡ ಒಂದು ವಿದ್ಯಾರ್ಥಿನಿ ಮಾತಾಡಿದ್ರು ಮತ್ತು ನಮ್ಮ ಒರಿಜಿನಲ್ ಭಾಷೆ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಲ್ಲಿ ಒಂದು ವಿದ್ಯಾರ್ಥಿನಿ ಬಹಳ ಚೆನ್ನಾಗಿ ನಮ್ಮ ತುರುಡಿಗೆ ಅಂತ, ತುರುಡಿಗೆ ನಮ್ಮ ನಿಮ್ಮೂರು ಕೂತ್ಕೊಂಡು ತುರುಡಿಗೆ ಗ್ರಾಮದ ವಿದ್ಯಾರ್ಥಿನಿ ಬಹಳ ಮುಖ್ಯಮಂತ್ರಿಗಳಾಗಿ ಇವತ್ತು ಅನೇಕ ದುರಂತ ಸಮಸ್ಯೆಗಳನ್ನ ಈ ನಾಡಿನಲ್ಲಿರುವಂತಹ ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ ಇವತ್ತು ಅನೇಕ ಬದಲಾವಣೆಗಳನ್ನ, ಅದು ಮೀಸಲಾತಿ ಆದಿಯಾಗಿ ಇವತ್ತು ಎಲ್ಲ ರಂಗದಲ್ಲಿ ಕೂಡ ಇವತ್ತು ನಮಗೆ ನ್ಯಾಯವನ್ನು ಕೊಟ್ಟಂತ ಒಬ್ಬ ಧೀಮಂತ ನಾಯಕ, ಒಬ್ಬ ಮುಖ್ಯಮಂತ್ರಿ ಯಾರಾದರೂ ಆಗಿದ್ರೆ ಅದು ಸನ್ಮಾನ್ಯ ದಿವಂಗತ ದೇವರಾಜ್ ಅರಸು ಅವರು, ಡಿ ದೇವರಾಜ್ ಅರಸು ಅವರು ಅನ್ನೋ ಮಾತನ್ನು ನಾವು ಹೇಳಬೇಕಾಗುತ್ತೆ. ಯಾಕಂದ್ರೆ ವಿಶೇಷವಾಗಿ ಹಿಂದುಳಿದ ವರ್ಗದ ಇವತ್ತು ಜನರಿಗೆ ನ್ಯಾಯವನ್ನು ಕೊಡುವಂಥದ್ರಲ್ಲಿ ಇವತ್ತು ಆ ಒಂದು ನಿಟ್ಟಿನಲ್ಲೇ ನಮ್ಮ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುತೇಕ ಇವತ್ತು ಡಿ ದೇವರಾಜ್ ಅವರ ಹೆಸರಲ್ಲೇ ಹಿಂದುಳಿದ ವರ್ಗದ ಎಲ್ಲ ವಸತಿ ಶಾಲೆಗೆ ಇವತ್ತು ಅವರ ಹೆಸರನ್ನೇ ಇವತ್ತು ನಾಮಕರಣವನ್ನ ಮಾಡಿದ್ದು ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಹಿಂದುಳಿದ ವರ್ಗದ ದೇವರಾಜ ಅರಸು ವಸತಿ ಶಾಲೆ ಆಗಿರ್ಬೋದು, ವಸತಿ ನಿಲಯಗಳಾಗಿರ್ಬೋದು, ಅನೇಕ ಯೋಜನೆಗಳನ್ನ ಇವತ್ತು ಅವರ ಒಂದು ಹೆಸರಿನಲ್ಲೇ ಇವತ್ತು ಸರ್ಕಾರ ಕೂಡ ಮಾಡ್ತಾ ಇದೆ. ಯಾಕಂದ್ರೆ ಅವರು ಹಿಂದುಳಿದ ವರ್ಗಕ್ಕೆ ಅನೇಕ ಕಲ್ಯಾಣ ಕೆಲಸವನ್ನ ಮಾಡೋದ್ರ ಜೊತೆಗೆ ನ್ಯಾಯವನ್ನು ಕೊಟ್ಟಂತವ್ರು ಮತ್ತು ಅದರ ಜೊತೆಗೆ ರೈತರಿಗೂ ಕೂಡ ಇವತ್ತು ಅವರು ಮುಖ್ಯಮಂತ್ರಿಗಳಿದ್ದಾಗ ಒಂದು ಮುಖ್ಯವಾಗಿ ರೈತರಿಗೆ ನ್ಯಾಯವನ್ನು ಕೊಟ್ಟಿದ್ದಂದ್ರೆ ಉಳವನೇ ಒಡೆಯ ಎನ್ನುವ ಒಂದು ಯೋಜನೆಯನ್ನು ಕೂಡ ಏನು ಜಾರಿ ಮಾಡಿ ಶ್ರೀಮತಿ ಇಂದಿರಾ ಗಾಂಧಿಯವರು ಜಾರಿ ಮಾಡಿದ್ದನ್ನ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಜಾರಿ ಮಾಡಿ ಎಲ್ಲ ರೈತರಿಗೂ ಕೂಡ ಇವತ್ತು ಭೂಮಿಯನ್ನ ಕೊಡುವಂತ ಕೆಲಸ ಮಾಡಿದ್ರೆ ಅದು ನಮ್ಮ ಸನ್ಮಾನ್ಯ ಡಿ ದೇವರಾಜ್ ಅರಸು ಅವರು ಅನ್ನೋ ಮಾತನ್ನು ನಾನು ಇವತ್ತು ಹೇಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ವಸತಿ ನಿಲಯನ್ನ ಇವತ್ತು ಪ್ರಾರಂಭ ಆಗಿತ್ತು, ಸ್ವಲ್ಪ ವಿಳಂಬ ಕೂಡ ಆಗಿತ್ತು. ಯಾಕಂದ್ರೆ ಅನೇಕ ತೊಂದರೆ ಒಂದಿಗೆ ಈ ಒಂದು ಕಟ್ಟಡ ಇವತ್ತು ಪೂರ್ಣಗೊಂಡಿದೆ. ನಾನು ನಿಮ್ಮ ವಸತಿ ಶಾಲೆಗೆ, ನಾನು ಮ್ಯಾಟ್ರಿಕ್ ನಂತರ ಒಂದು ವಸತಿ ಶಾಲೆಗೆ ಈ ಕೆಲವಷ್ಟು ನಮ್ಮ ವಿದ್ಯಾರ್ಥಿನಿಯರು ದೂರನ್ನು ಸಲ್ಲಿಸಿದ್ರು. ನಾನು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅನೇಕ ತೊಂದರೆಗಳಲ್ಲಿ ಇದ್ರು. ಅವರಿಗೆ ಯಾವುದೇ ತೊಂದರೆ ಇವತ್ತು ಸರ್ಕಾರ ಕೊಡ್ಮಾಡ್ತಿರುವಂತ ಯೋಜನೆಗಳು ಸಮರ್ಪಕವಾಗಿ ಆ ವಿದ್ಯಾರ್ಥಿನಿಗಳಿಗೆ ಮುಟ್ಟಬೇಕು. ಇವತ್ತು ತಮಗಾಗಿ ಬಡ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣವಂತರಾಗಬೇಕು, ಶಿಕ್ಷಣವನ್ನು ಪಡಿಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಶಿಕ್ಷಣವನ್ನು ಪಡಿಬೇಕು ಅನ್ನೋ ಉದ್ದೇಶದಿಂದಲೇ ಇವತ್ತು ನಾವು ರಾಜ್ಯದಲ್ಲಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಂತ ಈ ವಸತಿ ಶಾಲೆ, ವಸತಿ ಏನು ನಿಲಯಗಳನ್ನ ಇವತ್ತು ನಿರ್ಮಾಣ ಮಾಡುವಂಥದ್ದು. ಅದರಲ್ಲಿ ತೊಂದರೆಗಳು ತಮಗಿದ್ವು ಅನ್ನೋದು ನನ್ನ ಗಮನಕ್ಕೆ ಬಂದಾಗ ನಾನು ಖುದ್ದಾಗಿ ನಮ್ಮ ಇಲಾಖೆಯ ಅಧಿಕಾರಿಗಳ ಒಂದು ಬಂದು ಅನೇಕ ತೊಂದರೆಗಳನ್ನ ನಿವಾರಣೆಯನ್ನ ಮಾಡುವಂತ ಪ್ರಯತ್ನ ಕೂಡ ನಾನು ಮಾಡಿದ್ದೆ. ಅವಾಗ ನಾನು ಮಾತು ಕೊಟ್ಟಿದ್ದೆ, ನಿಮಗಾಗಿ ಒಂದು ವಸತಿ ಶಾಲೆ ಏನು ಒಂದು ತಯಾರಾಗ್ತಾ ಇದೆ, ಬರೋ ದಿನಗಳಲ್ಲಿ ಬೇಗನೆ ಅದಕ್ಕೆ ಮುಗಿಸ್ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ನಮ್ಮ ಇಲಾಖೆಯ ಅಧಿಕಾರಿಗಳು, ನಮ್ಮ ಅಭಿಯಂತರರು ಕೂಡ ಬಹಳ ಒಂದು ಗೌರವವನ್ನ ಇಟ್ಕೊಂಡು ಆ ಒಂದು ಕಾಮಗಾರಿಯನ್ನ ಇವತ್ತು ಪೂರ್ಣಗೊಳಿಸಿದ್ದಾರೆ. ಮತ್ತು ಕಾಂಪೌಂಡ್ ಕೂಡ ಇರಲಿಲ್ಲ, ಆ ಕಾಂಪೌಂಡ್ ಅನ್ನು ಕೂಡ ನಾವು ನಿರ್ಮಾಣ ಮಾಡಬೇಕು ಅಂತ ಬಂದಾಗ, ಯಾಕಂದ್ರೆ ನಮ್ಮ ಬಾಲಕಿಯರು ಇರುವಂತಹ ವಸತಿ ನಿಲಯ ಅಲ್ಲಿ ಎಲ್ಲ ಸುರಕ್ಷತೆ ಅವಶ್ಯಕತೆ ಇದೆ, ಅದಕ್ಕೆ ಸ್ವಲ್ಪ ತಡ ಆಯ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾವು ಉದ್ಘಾಟನೆ ಮಾಡಿಬಿಡ್ತಿದ್ವಿ. ಆ ಕಾಂಪೌಂಡ್ ನಿರ್ಮಾಣ ಆದ್ಮೇಲೆ ಇವತ್ತು ಉದ್ಘಾಟನೆ ಮಾಡೋಣ ಅನ್ನೋ ಮಾತನ್ನು ನಾನು ಇಲಾಖೆಯವರಿಗೆ ಹೇಳಿದ ಕಾರಣ ಇವತ್ತು ಕಾಂಪೌಂಡ್ ಕೂಡ ಅದಕ್ಕೆ ಅನುದಾನ ಇದ್ದು ಇನ್ನೂ ಮಂಜೂರಾತಿ ಆಗಿಲ್ಲ. ಆದ್ರೂ ಕೂಡ ಅದನ್ನ ತುರಂತವಾಗಿ ನಾನು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದ್ದೆ. ಆ ಪ್ರಕಾರವಾಗಿ ಆ ಒಂದು ಕಾಂಪೌಂಡ್ ಅನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಅದು ಮತ್ತೆ ಎಲ್ಲ ಬೇಕಲ್ಲ, ಜಿಗೆಯವ್ರು ಬಹಳ ಬಂದಿರ್ತಾರೆ. ಉದ್ಘಾಟನೆಯನ್ನ ನೆರವೇರಿಸಿದ್ದೀವಿ. ಈಗಾಗಲೇ ನಮ್ಮ ವಿಜಯ ಮಹಾಂತೇಶ್ ಗದ್ದನಕೇರಿಯವರು ತಮಗ ಒಂದಿಷ್ಟು ಜವಾಬ್ದಾರಿ ಮಾತುಗಳನ್ನು ಹೇಳಿದ್ದಾರೆ. ಯಾಕಂದ್ರೆ ತಾವು ಹೆಣ್ಣು ಮಕ್ಕಳು, ತಮ್ಮ ಮನೆ ಬಿಟ್ಟು ಬಂದಿರ್ತೀರಿ ವಿದ್ಯಾಭ್ಯಾಸಕ್ಕಾಗಿ. ನಿಮ್ಮ ತಂದೆ ತಾಯಿಯಂದ್ರು, ನಿಮ್ಮ ಪಾಲಕರು ಬಹಳಷ್ಟು ವಿಶ್ವಾಸ ಮಾಡಿ ನಮ್ಮ ಮಕ್ಕಳು ವಿದ್ಯಾವಂತರಾಗಲಿ, ಒಳ್ಳೆಯ ಪ್ರಜೆಗಳಾಗಿ ಈ ದೇಶವನ್ನ ಮುನ್ನಡೆಸುವಂತಹ ತಾವು ಪ್ರಜೆಗಳಾಗಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಕಳಿಸಿರ್ತಾರೆ. ಆದ ಕಾರಣ ನಾನು ನಮ್ಮ ಇಲಾಖೆಯವರಿಗೂ ಸೂಚನೆ ಕೊಡ್ತೀನಿ, ಅವ್ರಿಗೆ ಯಾವುದೇ ತೊಂದರೆ ಆಗದಾಗೆ ಏನು ಸರ್ಕಾರ ಇವತ್ತು ಒದಗಿಸಿರುವಂತಹ ಅನೇಕ ಸವಲತ್ತುಗಳನ್ನ ಚಾಚು ತಪ್ಪದೆ ಆ ವಿದ್ಯಾರ್ಥಿಗಳಿಗೆ ಮುಟ್ಟಿಸುವಂತ ಕೆಲಸ ನಮ್ಮ ಇಲಾಖೆಯ ಅಧಿಕಾರಿಗಳದ್ದು ಆಗ್ಬೇಕು ಮತ್ತು ಇಲ್ಲಿ ಸಿಬ್ಬಂದಿ ವರ್ಗದವ್ರದ್ದು ಕೂಡ ಆಗ್ಬೇಕು. ಯಾಕಂದ್ರೆ ನಮಗೂ ಕೂಡ ಆ ಒಂದು ಜವಾಬ್ದಾರಿ ಇರಬೇಕು ಅನ್ನೋ ಒಂದು ಕಾರಣದಿಂದ ಹೇಳ್ತೀನಿ. ಮತ್ತು ತಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ತಾವು ಮನೆ ಬಿಟ್ಟು ಬಂದಿದ್ದೀವಿ ಅನ್ನೋದು ಭಾವನೆ ಬೇಡ. ತಾವು ಒಂದು ಒಳ್ಳೆಯ ವಿದ್ಯಾರ್ಥಿಗಳಾಗಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಈ ದೇಶದ ಪ್ರಜೆಗಳ, ಈ ದೇಶದ ಮುನ್ನಡೆಸುವಂತ ಪ್ರಜೆಗಳಾಗಿ, ಈ ದೇಶವನ್ನು ನಡೆಸುವಂತ ಶಕ್ತಿಯನ್ನ ಹೊಂದುವಂತ ಪ್ರಜೆಗಳಾಗಿ ತಾವು ಹೊರಹೊಮ್ಮಬೇಕು ಅನ್ನೋ ಒಂದು ಮಾತನ್ನು ನಾನು ಇವತ್ತು ತಮ್ಮ ವಿದ್ಯಾರ್ಥಿಗಳಿಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಂದಾಗ ಇವತ್ತು ಸರ್ಕಾರ ಮಾಡಿದ ಯೋಜನೆಗಳು ಇವತ್ತು ಯಶಸ್ವಿ ಆಗೋದಕ್ಕೆ ಸಾಧ್ಯ. ಯಾಕಂದ್ರೆ ಸರ್ಕಾರ ಅನೇಕ ಯೋಜನೆಗಳನ್ನ ನಮ್ಮ ಮಕ್ಕಳು ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಈ ಹಿಂದುಳಿದ ವರ್ಗ ಇಲಾಖೆ ಇರ್ಬೋದು, ಅನೇಕ ನಮ್ಮ ಇಲಾಖೆಯಿಂದ ಇವತ್ತು ಪ್ರಾಥಮಿಕ ಹಂತದಿಂದ ನಾವು ಡಿಗ್ರಿವರೆಗೂ ಕೂಡ ಅನೇಕ ಸವಲತ್ತುಗಳನ್ನ ನಮ್ಮ ಸರ್ಕಾರ ಇವತ್ತು ಕೊಡು ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ಪಡ್ಕೊಂಡು ತಾವು ಒಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮರಿ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವೆಲ್ಲ ಬಹಳ ಖುಷಿಯಾಗಿದ್ದೀರಿ, ನನಗೆ ಗೊತ್ತಾಗ್ತದೆ ತಮ್ಮ ಮುಖದಲ್ಲಿ. ಯಾಕಂದ್ರೆ ಹೊಸ ಹಾಸ್ಟೆಲ್, ಹೊಸ ವಾತಾವರಣಕ್ಕೆ ತಾವು ಬರ್ತಾ ಇದ್ದೀರಿ. ಯಾಕಂದ್ರೆ ನೀವೆಲ್ಲ ಸಂತೋಷವಾಗಿದ್ದೀರಿ. ಆ ಸಂತೋಷವನ್ನ ತಮ್ಮ ವಿದ್ಯಾಭ್ಯಾಸದಲ್ಲಿ ಕೂಡ ತೋರಿಸಿ ಒಳ್ಳೆಯ ವಿದ್ಯಾವಂತರಾಗಿ ತಾವು ಹೊರಹೊಮ್ಮರಿ ಅನ್ನೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಏನೇನು ಇಲ್ಲಿ ಇನ್ನೂ ಅನೇಕ ವಸತಿ ಶಾಲೆಗಳು ಬೇಡಿಕೆ ಇದಾವೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಈಗಾಗಲೇ ನಾನು ಹಿಂದೆ ಮ್ಯಾಟ್ರಿಕ್ ನಂತರ ಮ್ಯಾಟ್ರಿಕ್ ಪೂರ್ವದ ವಸತಿ ನಿಲಯವನ್ನು ಕಟ್ಟಿದ್ದೆ. ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ಇನ್ನೂ ಬರೋ ದಿನಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಎಲ್ಲ ಕಟ್ಟಡಗಳನ್ನ ನಮ್ಮ ವಿದ್ಯಾರ್ಥಿಗಳಿಗಾಗಿ ಅದನ್ನ ಸರ್ಕಾರದಿಂದ ಮಂಜೂರಾತಿಯನ್ನು ಪಡ್ಕೊಂಡು ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.